ಯುವ ಸಂಘಟನೆ ಚೆನ್ನಾಗಿದ್ರೆ ಮಾತ್ರ ಒಂದು ರಾಜಕೀಯ ಪಕ್ಷ ಬಲಿಷ್ಠವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಪಕ್ಷದಲ್ಲಿ ಯುವ ಸಂಘಟನೆ ದುರ್ಬಲ ಆಗುತ್ತೋ ಖಂಡಿತವಾಗಿಯೂ ಆ ಪಕ್ಷ ಕೂಡ ದುರ್ಬಲ ಆಗುತ್ತೆ. ಅದಕ್ಕೆ ಯೂತ್ ಕಾಂಗ್ರೆಸ್ ಅಂತ ಹೇಳಿದಾಗ ಅದು ಒಂದ್ ರೀತಿ ನಮ್ಮ ಪಕ್ಷದ ಬೆನ್ನೆಲುಬು. ಇದು ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿದ್ರೆ ನಾವು ಎದ್ದು ನಿಂತು ಎಲ್ಲರನ್ನು ಕೂಡ ಧೈರ್ಯವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೇನೆ ಇವತ್ತು ಈ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಹೇಳಿ ಎಲ್ಲರ ಪ್ರಯತ್ನ. ಈ ಚುನಾವಣೆಗಳಾಗ್ತಾ ಇರ್ತಕ್ಕಂಥದ್ದು, ಹೊಸ ನಾಯಕರು ಉದ್ಭವ ಆಗ್ಬೇಕು, ಹೊಸ ನಾಯಕತ್ವ ಅವರಿಗೆ ಸಿಗಬೇಕು ಮತ್ತು ಏನು ಒಂದು ಪಕ್ಷದ ಸಿದ್ಧಾಂತ, ಒಂದು ಕಾರ್ಯಕ್ರಮ ಇದೆ, ಅದು ಜನರಿಗೆ ಹೋಗಿ ಮುಟ್ಟಿಸುವಂಥದ್ದು ಆಗ್ಬೇಕು. ಪಕ್ಷದ ಸಿದ್ಧಾಂತ ಮತ್ತು ಕಾರ್ಯಕ್ರಮ ಬಹಳ ಮುಖ್ಯ. ಅದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ. ಕೇವಲ ನಾವು ರಾಜಕೀಯ ಪಕ್ಷದಲ್ಲಿದ್ದೇವೆ, ನಾನು ಕಾಂಗ್ರೆಸ್ನಲ್ಲಿದ್ದೇನೆ, ನಾನು ಯೂತ್ ಕಾಂಗ್ರೆಸ್ನಲ್ಲಿದ್ದೇನೆ, ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಕಾಂಗ್ರೆಸ್ ಪಕ್ಷ ಜಿಂದಾಬಾದ್ ಅಂತ ಹೇಳಿದ್ರೆ ಅಷ್ಟಕ್ಕೆ ಕಾರ್ಯಕ್ರಮ ಆಗೋದಿಲ್ಲ. ಅದೇ ನಮ್ಮ ಸಿದ್ಧಾಂತ ಅಲ್ಲ. ನಮ್ಮ ಪಕ್ಷ ಯಾವ ಕಾರಣಕ್ಕೋಸ್ಕರ ಇದೆ, ಈ ಪಕ್ಷದ ಉದ್ದೇಶ ಏನು, ನಮ್ಮ ಗುರಿ ಏನು, ನಾವು ಯಾವ ಕಾರಣಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದ್ದೀವಿ, ಅದು ಇವತ್ತು ಬಹಳ ಮುಖ್ಯ ಆಗುತ್ತೆ. ಅದನ್ನ ನಾವು ನಮ್ಮ ಒಂದು ಮನಸ್ಸಿನಲ್ಲಿ ಅರ್ಥ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಅದನ್ನು ಗಟ್ಟಿ ಮಾಡ್ಕೋಬೇಕು. ಅವಾಗ್ಲೇನೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಆಗೋದು. ಯಾವಾಗ ನಮಗೆ ಪಕ್ಷದ ಸಿದ್ಧಾಂತದ ಮೇಲೆ ನಂಬಿಕೆ, ವಿಶ್ವಾಸ ಮತ್ತು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಂದಾಗ ಅವಾಗ ನಾವು ನಿಜವಾಗ್ಲೂ ಕೂಡ ಈ ಪಕ್ಷದ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತರಾಗ್ತೀವಿ.